ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇದೇ ಕಡೆ ಐತೆ. ಮೇಲ್ಗಡೆ ಐತೆ, ಕೆಳಗಡೆ ಐತೋ?
ನಾಲ್ಕನೇ ಪುಣ್ಯ ಸ್ಮರಣೆ ಅಂಗವಾಗಿ ಶ್ರೀ ಭೈರವೇಶ್ವರ ಕಣ್ಣಿನ ಮಲ್ಟಿ ಸ್ಪೆಷಲ್ ಆಸ್ಪತ್ರೆ ವತಿಯಿಂದ ಉಚಿತವಾಗಿ ನಮ್ಮ ಗ್ರಾಮದ ಗ್ರಾಮಸ್ಥರಿಗೆ ಅನುಕೂಲ ಆಗಲಿ, ಕಣ್ಣಿನ ದೃಷ್ಟಿ ಸಮಸ್ಯೆ ಇರೋರು ಎಲ್ಲರೂ ತೋರಿಸ್ಕೊಳ್ಳಿ, ಆಮೇಲೆ ವಿವಿಧ ಶುಗರು, ಬಿ ಪಿ ಇನ್ನಿತರೆ ಕಾಯಿಲೆ ಇರೋರೆಲ್ಲ ತಪಾಸಣೆ ಮಾಡಿಸ್ಕೊಳ್ಳಿ ಅಂತ ಉಚಿತವಾಗಿ ಅವರ ಸ್ಮರಣಾರ್ಥ ಮಾಡ್ತಾ ಇದ್ದೀವಿ. ಸಂಜೆ ನಾಲ್ಕು ಗಂಟೆಗೆ ಗೈನಕಾಲಜಿಸ್ಟ್ ಸ್ತ್ರೀರೋಗ ತಜ್ಞ ಡಾಕ್ಟರ್ ಕೆ ಚೈತನ್ಯ ಅವರು ಬರ್ತಾರೆ. ಅದನ್ನು ಸದುಪಯೋಗ ಪಡಿಸ್ಕೊಂಡು ನಮ್ಮ ಗ್ರಾಮದವ್ರಿಗೆಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡ್ತೀವಿ.
ಕೆ ಸಿ ಬಲರಾಮ್ ಅವರು ನಾಲ್ಕನೇ ವರ್ಷದ ಪುಣ್ಯತಿಥಿ ಅಂಗವಾಗಿ ಶ್ರೀ ಭೈರವೇಶ್ವರ ಮಲ್ಟಿ ಹಾಸ್ಪಿಟ್ಲಿಂದ ಮತ್ತು ನಮ್ಮ ಕುಪ್ಯ ಗ್ರಾಮದ ಸಾರ್ವಜನಿಕರಿಗೆ ಕಣ್ಣಿನ ತಪಾಸಣೆ ಮತ್ತು ಮತ್ತು ಶುಗರ್ ಇನ್ನಿತ ಇನ್ನಿತರ ಕಾಯಿಲೆಗಳ ತಪಾಸಣೆಯನ್ನು ಈಗ ಬೆಳಗ್ಗೆಯಿಂದ ಸಂಜೆವರೆಗೂ ನಡೀತಾ ಇದೆ. ಮತ್ತು ಸ್ತ್ರೀ ಮಹಿಳೆಯರಿಗೆ ಸ್ತ್ರೀ ಡಾಕ್ಟ್ರು ಸ್ತ್ರೀ ಕಾಯಿಲೆ ಡಾಕ್ಟ್ರುಗಳು ಬಂದು ಅವರು awareness ಮೂಡಿಸೋಕ್ಕೆ ನಾಲ್ಕು ಗಂಟೆಗೆ ಬರ್ತಾರೆ. ಮತ್ತು ನಾಲ್ಕು ಗಂಟೆಗೆ ಬಂದು ಎಲ್ಲ ನಮ್ಮ ಗ್ರಾಮದ ಮಹಿಳೆಯರು ಮತ್ತು ಸಾರ್ವಜನಿಕರಲ್ಲಿ ಎಲ್ಲರಿಗೂ ಮನವಿ ಮೂಡಿಸಿದೆ. ಡಂಗೂರ ಹೊಡೆಸಿ ಎಲ್ಲ ಸಾರಿಸಿ ಎಲ್ಲರಿಗೂ ಬರುವ ಬರಬೇಕಾಗಿ ಎಲ್ಲರಿಗೂ ಅನುಮತಿ ಕೋರಿದೆ. ಹಾಗಾಗಿ ನನ್ನ ಎರಡು ಮಾತು ನಾನು ಆಡಲು ಅವಕಾಶ ಕೊಟ್ಟ ಎಲ್ಲರಿಗೂ ನನ್ನ ನಮಸ್ಕಾರ.